ಮೀಸಲಿಡಿ. ಟಿ ಕುರುಬರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತ ಆರು ಪಿ ಒಂದು ಮತ್ತು ಮೂವತ್ತೇಳರಲ್ಲಿ ಐವತ್ಮೂರು ಎಕರೆ ಈ ಕೂಡಲೇ ಕುರಿಗಾಯಿಗಳಿಗೆ ಮೀಸಲಿಡುವ ಪಾಣಿಯಲ್ಲಿ ನಮೂದು ಮಾಡಲೇಬೇಕು. ಕುರಿಗಾಯಿಗಳ ಹಿತ ಕಾಯಲೇಬೇಕು. ಯಾವುದೇ ಕಾರಣಕ್ಕೂ ಕಂದಾಯ ಅಧಿಕಾರಿಗಳು ಬಲಾಢ್ಯರ ಒತ್ತಡಕ್ಕೆ ಮಣಿಯಬಾರದು. ಈಗಾಗಲೇ ಅರ್ಜಿ ಸಲ್ಲಿಸಿರುವ ಆ ಅರ್ಜಿದಾರರ ಆಸ್ತಿಯನ್ನು ತನಿಖೆ ಮಾಡಲೇಬೇಕು. ಸಾಕಲ್ಲನ? ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವ ಟಿ ಕುರುಬರಹಳ್ಳಿಯಲ್ಲಿ ಸುಮಾರು ಶೇಕಡ ಎಂಬತ್ತರಷ್ಟು ನಾಯಕ ಜನಾಂಗದಲ್ಲಿದ್ದು ಅವರ ಮೂಲ ಕಸುಬು ಕುರಿ ಮೇಯಿಸೋದೆ, ಅಂದರೆ ಕುರಿಗಾಯಿಗಳೇ ಇದ್ದಾರೆ. ಸುಮಾರು ಹತ್ತು ಸಾವಿರ ಕುರಿಗಳು, ಐದು ನೂರು ಹಸು ಎಮ್ಮೆಗಳು ಇದ್ದು ಇಲ್ಲಿನ ಆ ಕುರಿಗಾಯಿಗಳ ಹಿತದೃಷ್ಟಿಯಿಂದ ಈ ಒಂದು ಸರ್ವೆ ನಂಬರು ಸರ್ಕಾರಿ ಗೋಮಾಳ ಸರ್ವೆ ನಂಬರು ಮೂವತ್ತಾರು ಪಿ ಎರಡು ಒಂದು ಮತ್ತು ಮೂವತ್ತೇಳರಲ್ಲಿ ಸುಮಾರು ಐವತ್ತ ಮೂರು ಎಕರೆ ಗೋಮಾಳ ಜಮೀನಿದ್ದು ಅದನ್ನು ಯಾರೇ ಯಾವುದೇ ರೀತಿಯಲ್ಲಿ ಯಾರಿಗೆ ಮಂಜೂರು ಮಾಡಬಾರ್ದು. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಏನು ನೂರು ಕುರಿ ಇದ್ದರೆ ಅದಕ್ಕೆ ಮೂವತ್ತು ಎಕರೆ ಗೋಮಾಳನ್ನು ಮೀಸಲಿಡಬೇಕಂತ ಆದೇಶ ಇದೆ. ಆ ಆದೇಶವನ್ನು ಕಡ್ಡಾಯವಾಗಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಪಾಲನೆ ಮಾಡುವ ಜೊತೆಗೆ ಹತ್ತು ವರ್ಷಗಳಿಂದ ಈ ಒಂದು ಟಿ ಕುರುಬರಹಳ್ಳಿ ಕುರಿಗಾಯಿಗಳು ಈ ಒಂದು ಸರ್ಕಾರಿ ಗೋಮಾಳವನ್ನು ಉಳಿಸಲು ಬಲಾಢ್ಯರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿ ಜೈಲಿಗೂ ಸಹ ಇಪ್ಪತ್ತೈದು ಜನ ಕುರಿಗಾಯಿಗಳು ಹೋಗ್ಬಿಟ್ಟು ಬಂದಿದ್ದಾರೆ. ಆದರೆ ಇಲ್ಲಿನ ಕೇವಲ ನಾಲ್ಕರಿಂದ ಐದು ಕುಟುಂಬ ಮಾತ್ರ ಬಲಾಢ್ಯರು, ನಾವು ಅದೇನೇನಾಗಲಿ ಸಾಧನೆ ಮಾಡ್ತೀವಿ ಅಂತೇಳಿ. ಅದರಲ್ಲಿ ಮೂರು ಜನ ಕುಟುಂಬಗಳಿಗೆ ಜಮೀನು ಇದೆಯಲ್ಲ, ನನಗಂತೂ ಗೊತ್ತಿಲ್ಲ, ಅದು ಕಂದಾಯ ಅಧಿಕ ಅಧಿಕಾರಿಗೆ ವರದಿ ಕೊಡಬೇಕು. ಆದರೆ ಆ ಒಂದು ಕುಟುಂಬ ಪಾರ್ವತಮ್ಮ ಕುಟುಂಬಕ್ಕೆ ಸುಮಾರು ನೂರಾರು ಎಕರೆ ಸರ್ಕಾರಿ ಗೋಮಾಳವನ್ನು ಕಬಳಿಸಿದ್ದು ಅಲ್ಲದೆ ಇವತ್ತು ನಮ್ಗೆ ನಾಲ್ಕು ಎಕರೆ ಬೇಕು, ತೊಂಬತ್ತನೇ ಇಸ್ವಿಯಿಂದ ನಾವು ಇದೀವಿ ಅಂತೇಳಿ ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗಳ ಮುಂದೆ ಅವರೇನು ಇದು ಮಾಡ್ಕೊಂಡಿದ್ದಾರೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಈ ಒಂದು ಕುರಿಗಾಯಿಗಳ ಆ ಒಂದು ಕಷ್ಟವನ್ನು ನೋಡಲಾರದೆ ನಾವು ಮನವಿ ಮಾಡಿದಾಗ ಗಡಿಭಾಗದ ಟಿ ಕುರುಬರಹಳ್ಳಿಗೆ ಬಂದು ಮತ್ತು ಈ ಒಂದು ಕುರಿಗಾಯಿಗಳ ಜಾಗಕ್ಕೆ ಬಂದು ಎಲ್ಲರ ಒಂದು ಮನವಿಯನ್ನು ಆಲಿಸಿ ಈ ಒಂದು ಕುರಿಗಾಯಿಗಳಿಗೆ ಯಾವ ರೀತಿ ನಾವು ಅನುಕೂಲ ಮಾಡ್ಬೋದು, ಮೀಸಲಿಡ್ಬೋದು ಅಂತೇಳಿ ಕಂದಾಯ ಅಧಿಕಾರಿಗಳ ಚರ್ಚೆ ಮಾಡ್ತೀವಿ ಅಂತೇಳಿ ಭರವಸೆ ನೀಡಿರುವ ಜೊತೆಗೆ ನಾವು ಒತ್ತಾಯ ಮಾಡ್ತಾ ಇರೋದಿಷ್ಟೇ, ಸುಮಾರು ಹತ್ತು ಸಾವಿರ ಕುರಿಗಳಿರುವಂತಹ, ಐನೂರು ಹಸು ಮೇಕೆ ಎಮ್ಮೆಗಳಿರುವಂತಹ ಈ ಒಂದು ಟಿ ಕುರುಬರಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತಾರು ಪಿ ಒಂದು ಮತ್ತು ಮೂವತ್ತೇಳರಲ್ಲಿ ಯಾವುದೇ ಒಂದು ದರಖಾಸ್ತು ಕಮಿಟಿ ಮುಖಾಂತರ ಸಾಗುವಳಿಯನ್ನು ಮಂಜೂರು ಮಾಡಬಾರ್ದು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡುತ್ತಿದ್ದೇವೆ. ಒಂದು ವೇಳೆ ಏನಾದರೂ ಕಂದಾಯ ಅಧಿಕಾರಿಗಳು ಈ ಒಂದು ಜಮೀನನ್ನು ಬಲಾಢ್ಯರಿಗೆ ಮಂಜೂರು ಮಾಡಿದ್ದೇ ಆದರೆ ನಾವು ನಮ್ಮ ಕುರಿಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಠಿಕಾಣಿ ಹೂಡುವಂತಹ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.